ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇನ್ನಿಲ್ಲಿ ಮೊನ್ನೆ ಅಷ್ಟೇ daali dhananjay ಅದ್ದೂರಿಯಾಗಿ ಮದುವೆಯಾಗಿದ್ದಾರೆ, ಹೊಸ ಜೀವನ ಕೂಡ ಸ್ಟಾರ್ಟ್ ಮಾಡಿದ್ದಾರೆ, ಇನ್ನಿಲ್ಲಿ ಸಂತೋಷವಾಗಿ ಕೂಡ ಇದ್ದಾರೆ. ಸದ್ಯ ಈಗ daali dhananjay ಅವ್ರ ಬಗ್ಗೆ ಇಲ್ಲೊಂದು ನ್ಯೂಸು ಹರಿದಾಡ್ತಿದೆ. ಆಲ್ಮೋಸ್ಟ್ ನಿಮಗೂ ಕೂಡ ಈ ಒಂದು ವಿಚಾರ ಗೊತ್ತಿರುತ್ತೆ. ಇನ್ನಿಲ್ಲಿ daali dhananjay ಅವರು ಮತ್ತಿಲ್ಲಿ amrutha iyengar ಅವರು ಇಬ್ರು ಕೂಡ ಪ್ರೀತಿ ಮಾಡ್ತಿದ್ರಂತೆ. ಇನ್ನಿಲ್ಲಿ ಇಬ್ರು ಕೂಡ ಬ್ರೇಕಪ್ ಮಾಡ್ಕೊಂಡಿದ್ದಾರೆ ಅನ್ನೋ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರೋ ವಿಚಾರ ಏನು ಅಂತಂದ್ರೆ, ಇಲ್ಲಿ daali dhananjay ಅವ್ರ ಮದುವೆಗೆ ಇಲ್ಲಿ ರಾಜಕಾರಣಿಗಳು ಮತ್ತಿಲ್ಲಿ ಸಿನಿ ತಾರೆಯರು ಆಲ್ಮೋಸ್ಟ್ ಎಲ್ಲರೂ ಕೂಡ ಕೂಡ ಬಂದಿದ್ರು. ನೈಂಟಿ ಪರ್ಸೆಂಟ್ ಜನಗಳು ಇಲ್ಲಿ ಬಂದಿದ್ರು, ಆದರೆ ಒಂದು ಟೆನ್ ಪರ್ಸೆಂಟ್ ಅಷ್ಟು ಬಂದಿರಲಿಲ್ಲ. ಇನ್ನಿಲ್ಲಿ ಮುಖ್ಯವಾಗಿ ಇಲ್ಲಿ amrutha iyengar ಅವರು ಬಂದಿರಲಿಲ್ಲ. ಸದ್ಯ ಈಗ ಎಲ್ಲರೂ ಮಾತಾಡ್ಕೊಂತಿರೋದು ಏನು ಅಂತಂದ್ರೆ, ಇಲ್ಲಿ daali dhananjay ಅವರು ಮತ್ತೆ amrutha ಅವರು ಇಬ್ರು ಕೂಡ ಇಲ್ಲಿ ಪ್ರೀತಿ ಮಾಡ್ತಿದ್ರು. ಏನಿಲ್ಲಿ ಇವರಿಬ್ರು ಬ್ರೇಕಪ್ ಮಾಡ್ಕೊಂಡಿರೋ ಕಾರಣ amrutha iyengar ಅವರು daali dhananjay ಅವ್ರ ಮದುವೆಗೆ ಇಲ್ಲಿ ಬಂದಿಲ್ಲ ಅಂತಂದ್ಬಿಟ್ಟು ಕೆಲವೊಬ್ರು ಮಾತಾಡ್ಕೊಂತಿದ್ದಾರೆ. ಪಾಪ್ಕಾರ್ನ್ ಮಂಕಿ ಟೈಗರು, ಬಡವ ರಾಸ್ಕಲ್ಲು, ಹೊಯ್ಸಲ ಈ ಸಿನಿಮಾಗಳಲ್ಲಿ amrutha ಅವರು ಇಲ್ಲಿ ನಾಯಕಿ ಪಾತ್ರದಲ್ಲೇ ಇಲ್ಲಿ ಕಾಣಿಸ್ಕೊಂಡಿದ್ರು. ಇನ್ನಿಲ್ಲಿ ನಿಮಗೆ ಗೊತ್ತಿರೋ ವಿಚಾರ, ಇಲ್ಲಿ ಮೋಹಕ ತಾರೆ ರಮ್ಯಾ ಅವರು ಕೂಡ daali dhananjay ಅವ್ರಿಗೆ ಮತ್ತೆ ಇಲ್ಲಿ amrutha ಅವ್ರಿಗೆ ಸಿಕ್ಕಾಪಟ್ಟೆ ರೇಗ್ಸಿದ್ರು. ಆ ಒಂದು ವಿಡಿಯೋ ಕೂಡ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಇವಾಗ ಕೂಡ ಸದ್ದು ಮಾಡ್ತಾ ಇದೆ. ಇನ್ನಿಲ್ಲಿ daali dhananjay ಅವರು ಮತ್ತೆ amrutha ಅವ್ರ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಇಲ್ಲಿ ವರ್ಕ್ ಆಗುತ್ತೆ. ಆನ್ ಸ್ಕ್ರೀನ್ ಇಲ್ಲಿ ಆಫ್ ಸ್ಕ್ರೀನ್ ಇರಲಿ ಇಬ್ರು ಕೂಡ ಕ್ಯೂಟಾಗಿ ಕಾಣಿಸ್ತಾರೆ ಅಂತಂದ್ಬಿಟ್ಟು ಇಲ್ಲಿ ರಮ್ಯಾ ಅವರು ಕೂಡ ಇಲ್ಲಿ ಇವರಿಬ್ಬರನ್ನ ರೇಗಿಸಿದ್ರು. ಬಟ್ ಆದ್ರೆ ಆ ಒಂದು ಟೈಮಲ್ಲಿ ಇಲ್ಲಿ ಈ ವಿಡಿಯೋ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಇವಾಗೂ ಕೂಡ daali dhananjay ಅವ್ರ ಮದುವೆ ಆದ್ಮೇಲೆ ಈ ಒಂದು ವಿಚಾರ ಸಿಕ್ಕಾಪಟ್ಟೆ ಸದ್ದು ಕೂಡ ಮಾಡ್ತಿದೆ. ಅಂದ್ರೆ ಇವರಿಬ್ರು ಇಲ್ಲಿ ಪ್ರೀತಿ ಮಾಡ್ತಿದ್ರು, ಇನ್ನಿಲ್ಲಿ ಇವರಿಬ್ರು ಬ್ರೇಕಪ್ ಕೂಡ ಮಾಡ್ಕೊಂಡಿದ್ದಾರೆ ಅಂತಂದ್ಬಿಟ್ಟು ಕೆಲವು ಜನ ಮಾತಾಡ್ಕೊಂತಿದ್ದಾರೆ. ಸಿನಿಮಾ ಇಂಡಸ್ಟ್ರಿ ಅಂತಂದ್ಮೇಲೆ ಇಲ್ಲಿ ಹಲವಾರು ಜನ ಫ್ರೆಂಡ್ಸ್ ಇರ್ತಾರೆ, ಮತ್ತೆ ಕ್ಲೋಸ್ ಆಗಿ ಕೂಡ ಮಾತಾಡ್ತಾರೆ. ಕ್ಲೋಸ್ ಆಗಿ ಮಾತಾಡಿದ ತಕ್ಷಣನೇ ಇಲ್ಲಿ ಪ್ರೀತಿಯಾಗಿದೆ ಅವರಿಬ್ಬರಿಗೆ ಅಂತ ಅಲ್ಲಿ ಕೆಲವೊಬ್ರು ಮಾತಾಡ್ಕೊಂತಾರೆ. ಬಟ್ ಅವರಿಬ್ರು ಮಧ್ಯೆ ಏನಿದೆ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಕೂಡ ಅವ್ರವ್ರಿಗೆ ಗೊತ್ತಿರುತ್ತೆ. ಬಟ್ ಆದ್ರೆ ಸ್ವಲ್ಪ ಕ್ಲೋಸ್ ಆಗಿ ಮಾತಾಡಿದ ತಕ್ಷಣ ಓ ಇವರಿಬ್ರು ಲವ್ ಮಾಡ್ತಿದ್ದಾರೆ ಅಂತ ಕೂಡ ಇಲ್ಲಿ ಮಾತಾಡ್ಕೊಳ್ಳೋರು ಸ್ವಲ್ಪ ಜನ ಇರ್ತಾರೆ. ಬಟ್ ಆದ್ರೆ ಇದೆಲ್ಲದಕ್ಕೂ ಕೂಡ ಇಲ್ಲೊಂದು ಪುಲಿ ಸ್ಟಾಪ್ ಇಡಬೇಕು ಅಂತಂದ್ರೆ amrutha iyengar ಅವರು ಮತ್ತೆ daali dhananjay ಇದ್ರ ಬಗ್ಗೆ ಒಂದು ಕ್ಲಿಯರಿಟಿ ಕೊಟ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇದೆಲ್ಲದರ ಮಧ್ಯೆ ಇಲ್ಲಿ amrutha iyengar ಅವರು ಇಲ್ಲಿ daali dhananjay ಅವ್ರ ಮದುವೆ ದಿವಸ ಇಲ್ಲೊಂದು ಪೋಸ್ಟ್ ಕೂಡ ಹಾಕಿದ್ರು. ಅದು ನಟಿ ರಮ್ಯಾ ಅವ್ರ ಜೊತೆ ಇರೋ ಪೋಸ್ಟು, ಸೆಲ್ಫಿ ಒಂದು ಫೋಟೋ ತೆಕ್ಕೊಂಡ್ಬಿಟ್ಟು ಇಲ್ಲಿ ಒಂದು ಪೋಸ್ಟ್ ಕೂಡ ಮಾಡ್ಕೊಂಡಿದ್ರು. ಇಲ್ಲಿ ಒಂದು ಕ್ಯಾಪ್ಷನ್ ಬರ್ದಿದ್ರು. ಈ ಒಂದು ಕ್ಯಾಪ್ಷನ್ ನೋಡ್ಬಿಟ್ಟು ಹಲವಾರು ಜನ ಇಲ್ಲಿ ಕೇಳ್ತಿರೋದೇನಂತಂದ್ರೆ, ಇಲ್ಲಿ ನೀವೇನಕ್ಕೆ ಮದುವೆಗೆ ಹೋಗಿಲ್ಲ ಅಂತಂದ್ಬಿಟ್ಟು ಕೂಡ ಇಲ್ಲಿ ಕೇಳ್ತಿದ್ದಾರೆ. ಬಗೆ ಬಗೆ ಕಮೆಂಟ್ಗಳು ಬರ್ತವೆ, ನಿಮಗೂ ಕೂಡ ಗೊತ್ತಿರೋ ವಿಚಾರಣೆ. ಇಲ್ಲಿ ಕೆಟ್ಟದಾಗೂ ಕೂಡ ಬರುತ್ತೆ, ಏನಿಲ್ಲಿ ಒಳ್ಳೇದಾಗೂ ಕೂಡ ಬರುತ್ತೆ. ಬಟ್ ಆದ್ರೆ ಇಲ್ಲಿ ಒಳ್ಳೇದಕ್ಕಿಂತ ಕೆಟ್ಟ ಕಮೆಂಟ್ಗಳು ಸ್ವಲ್ಪ ಜಾಸ್ತಿ ಬರ್ತಾ ಹೋಗ್ತಿರುತ್ತೆ.
ಏನಲ್ಲಿ amrutha iyengar ಅವರು ಕೂಡ ಹಾಕೊಂಡಿರೋದು ಕೂಡ ಸ್ವಲ್ಪ ಕ್ಯಾಪ್ಷನ್ ನೋಡಿದ್ರೆ ಅದೇ ರೀತಿ ಸ್ವಲ್ಪ ಬೇಜಾರಲ್ಲಿ ಇರೋ ರೀತಿ ಇಲ್ಲಿ ಕೂಡ ಕಾಣಿಸುತ್ತೆ. ಇನ್ನಿಲ್ಲಿ amrutha iyengar ಅವರು ಇಲ್ಲಿ ಬರ್ಕೊಂಡಿದ್ದಾರೆ, ತುಂಬಾ ಸಮಯದ ನಂತರ ನನ್ನ ಕ್ಯೂನ ಭೇಟಿ ಮಾಡಿದ್ದೀನಿ, ಮನಸ್ಸಿನೊಳಗೆ ಕಿರುಚಾಡುತ್ತಿದ್ದೇನೆ, ಆದರೆ ಹೊರಗಡೆ ಶಾಂತವಾಗಿದ್ದೇನೆ ಅಂತ ಇಲ್ಲಿ ಅವರು ಬರ್ಕೊಂಡಿದ್ದಾರೆ. ಈ ಒಂದು ಪೋಸ್ಟ್ಗೆ ಇಲ್ಲಿ ಮೋಹಕ ತಾರೆ ರಮ್ಯಾ ಅವರು ಕೂಡ ಇಲ್ಲಿ ಕಮೆಂಟ್ ಮಾಡಿದ್ದಾರೆ, ಸ್ವೀಟೆಸ್ಟ್ ಅಂತ ಕೂಡ ಇಲ್ಲಿ ಬರ್ದಿದ್ದಾರೆ. ಸೊ ವೀಕ್ಷಕರೇ, ಈಗ daali dhananjay ಅವ್ರ ಮದುವೆ ಅದ್ದೂರಿಯಾಗಿ ಆಗಿದೆ. ಇನ್ನಿಲ್ಲಿ ಅವ್ರು ಹೊಸ ಜೀವನ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ಈ ಒಂದು ಸಮಯದಲ್ಲಿ ಇಲ್ಲಿ amrutha iyengar ಅವರು ಈ ರೀತಿ ಏನೊಂದು ಪೋಸ್ಟ್ ಹಾಕೊಂಡಿದ್ದಾರೆ, ಮನಸ್ಸಿನೊಳಗಡೆ ಇಲ್ಲಿ ಕಿರ್ಚಾಡ್ತಿದ್ದೇನೆ, ಆದರೆ ಹೊರಗಡೆ ಮಾತ್ರ ನಾನಿಲ್ಲಿ ಸ್ವಲ್ಪ ಖುಷಿಯಾಗಿದ್ದೀನಿ ಅಂತಂದ್ಬಿಟ್ಟು, ಅಂದರೆ ಶಾಂತವಾಗಿದ್ದೀನಿ ಅಂತಂದ್ಬಿಟ್ಟು ಬರ್ಕೊಂಡಿದ್ದಾರೆ. ಈ ಒಂದು ವಿಚಾರ ಸ್ವಲ್ಪ ಇಲ್ಲಿ ಗೊಂದಲಮಯವಾಗಿದೆ. ಇಲ್ಲಿ ಇಲ್ಲಿ daali dhananjay ಅವ್ರ ಮದುವೆ ಆಗಿದ್ದಕ್ಕೆ ಈ ರೀತಿ ಹಾಕಿದಾರಾ ಅಂತಂದ್ಬಿಟ್ಟು ಕೆಲವೊಬ್ಬರು ಕೂಡ ಇಲ್ಲಿ ಮಾತಾಡ್ಕೊತಿದ್ದಾರೆ. ನೀವು ನೋಡ್ಬೋದು, ಹಲವಾರು ಕಮೆಂಟ್ಸ್ಗಳು ಕೂಡ ನಾನು ಇಲ್ಲಿ ಫೋಟೋ ಕೂಡ ಶೇರ್ ಮಾಡಿದ್ದೀನಿ. ಇನ್ನಿಲ್ಲಿ ಈ ಒಂದು ವಿಚಾರದ ಬಗ್ಗೆ ಸ್ನೇಹಿತರೆ ನಿಮಗೇನು ಅನ್ಸುತ್ತೆ? ಇಲ್ಲಿ daali dhananjay ಅವ್ರ ಮದುವೆಗೆ ಇಲ್ಲಿ ಅಮೃತ್ ಅವರು ನಿಜವಾಗ್ಲೂ ಏನಕ್ಕೆ ಬಂದಿಲ್ಲ ಅಂತ ಅಂದ್ಬಿಟ್ಟು ನಿಮಗೆ ಅನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.